ನಮಸ್ಕಾರ. ನಾನು ಈ ಬಾಳೆಹಣ್ಣಿನ ಸಿಪ್ಪೆದು ಇದು ನೋಡ್ಸಿದ್ನಲ್ಲ, ಲಿಕ್ವಿಡ್ ಫರ್ಟಿಲೈಸರ್ ನೋಡ್ಸಿದ್ನಲ್ಲ, ಅದು ಹಾಕಿ ಒಂದು ವಾರ ಆದಮೇಲೆ ಯಾವ ರೀತಿಯಾಗಿ ಗಿಡಗಳೆಲ್ಲ ಚಿಗುರು ಹೊಡೆದಿದೆ ಅಂತ ಹೇಳ್ಬಿಟ್ಟು ನಾನು ನೋಡ್ಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಲಿಕ್ವಿಡ್ ಫರ್ಟಿಲೈಸರ್ ಏನಿದೆ ಬನಾನದು, ಅದು ತುಂಬ ಯೂಸ್ ಆಗುತ್ತೆ. ಬನ್ನಿರಿ ನೋಡೋಣ ಯಾವ ರೀತಿಯಾಗಿ ಮೊಗ್ಗುಗಳೆಲ್ಲ ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ಒಂದು ವಾರಕ್ಕೇ ಗಿಡ ಅಷ್ಟು ಚೆನ್ನಾಗಿ ಚಿಗುರಿದೆ ನೋಡಿ, ಮೊಗ್ಗು ಬಂದಿದೆ, ಎಲ್ಲ ಚೆನ್ನಾಗಿ ಚಿಗುರು ಹೊಡೆದಿದೆ, ಹೂವು ಬಿಟ್ಟಿದೆ ನೋಡಿ. ಇದಂತೂ ಇದಂತೂ ಸುಮ್ಮನೆ ಕಡ್ಡಿ ಥರ ಇತ್ತು ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಹೊಡೆದಿದೆ. ನನಗೆ ನೋಡಿ ತುಂಬ ಆಶ್ಚರ್ಯ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಗೋ ಗಂಟು ಎಲ್ಲೆಲ್ಲಿರುತ್ತೆ ಅಲ್ಲಲ್ಲೆಲ್ಲ ಚಿಗುರು ಹೊಡೆದಿದೆ ನೋಡಿ. ಅಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಚೆನ್ನಾಗಿ ಚಿಗುರು ಹೊಡೆದಿದೆ ನೋಡಿ. ಪ್ರತಿಯೊಂದು ಗುಲಾಬಿ ಗಿಡ ನೋಡಿ ನೋಡಿ ಮೊಗ್ಗುಗಳು ಹಾಕಿದೆ ನೋಡಿ. ಇದೆಲ್ಲ ಬನಾನಾ ಫರ್ಟಿಲೈಸರಿಂದನೇ ಸಾಧ್ಯ ಆಗಿದ್ದು. ಎಲ್ಲ ಗಿಡ ಎಲ್ಲ ಒಣಕೊಂಡಂಗೆ ಆಗ್ಬಿಟ್ಟಿತ್ತು, ಹೂವನ್ನು ಕಡಿಮೆ ಬಿಡ್ತಾ ಇತ್ತು, ಸುಮ್ಮನೆ ಕೊಂಬೆ ಥರ ಇರೋದು ನೋಡಿ. ಎಲ್ಲ ಎಷ್ಟು ಚೆನ್ನಾಗಿ ಚಿಗುರು ಹೊಡಿತಾ ಇದೆ, ನೋಡ್ತಾ ಇದ್ದೀರಲ್ಲ ಇದೆಲ್ಲ ನೋಡಿ. ನೋಡಿ ನೋಡಿ ಇದು ಬರೀ ಗುಲಾಬಿ ಗಿಡಕ್ಕೆ ಅಂತಲೇ ಅಲ್ಲ, ಹೂ ಬಿಡೋ ಅಂಥ ಎಲ್ಲ ಗಿಡಗಳಿಗೂ ನಾವು ಇದನ್ನು ಫರ್ಟಿಲೈಸರ್ನ ಕೊಡ್ಬೋದು ನಾವು. ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಅದು ಗೊಬ್ಬರ ಇದು ಸಾರಿ ಲಿಕ್ವಿಡ್ ಫರ್ಟಿಲೈಸರ್ ಕೊಟ್ಟ ಮೇಲೆ ಇದೆಲ್ಲ ಚೆನ್ನಾಗಿ ಬೆಳೆದಿದೆ ನೋಡಿ. ಇದನ್ನು ಅಷ್ಟೇ, ಇದು ಅಷ್ಟೇ ನೋಡಿ, ಎಲ್ಲ ಚೆನ್ನಾಗಿ ಚಿಗುರು ಹೊಡೆದಿದೆ, ಮೊಗ್ಗುಗಳಾಗ್ತಾ ಇದೆ. ಇದು ಅಷ್ಟೇ, ಇದು ಕಡ್ಡಿ ಥರ ಆಗೋಗಿತ್ತು, ಇದಕ್ಕೂ ಅಷ್ಟೇ ಅದು ಕೊಟ್ಟಿದ್ದೆ ನಾನು ಫರ್ಟಿಲೈಸರು. ನೋಡಿ, ಇದೆಲ್ಲ ಹೂ ಬಿಡ್ತಾ ಇದೆ. ಅಂದರೆ ಯಾವುದೇ ಒಂದು ಹೂ ಬಿಡೋ ಗಿಡಗಳಿಗೆ ನಾವು ಗೊಬ್ಬರ ಕೊಟ್ಟರೆ, ಈ ಥರ ಲಿಕ್ವಿಡ್ ಫರ್ಟಿಲೈಸರ್ ಬನಾನಾ ಪೀಲ್ಸ್ ಕೊಟ್ಟಾಗ ಅದು ಗಿಡ ಚೆನ್ನಾಗಿ ಚೇತರಿಕೆ ಆಗಿ ನಮಗೆ ಹೂವು ಕೊಡೋಕ್ಕೆ ಶುರು ಮಾಡುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ ಈ ಒಂದು ಲಿಕ್ವಿಡ್ ಫರ್ಟಿಲೈಸರಿಂದ ಗಿಡಗಳೆಲ್ಲ ಯಾವ ರೀತಿಯಾಗಿ ಚಿಗುರಿದೆ ಅಂತ ಹೇಳ್ಬಿಟ್ಟು.
ಈ ಒಂದು ವಿಡಿಯೋ ನಿಮಗೂ ಕೂಡ ಉಪಯುಕ್ತ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಲೈಕ್ ಕೂಡ ಮಾಡಿ. ಈ ಒಂದು ವಿಡಿಯೋಗೆ ಅಟ್ಲೀಸ್ಟ್ ಕಡಿಮೆ ಅಂತ ಅಂದ್ರೂ ಒಂದು ಅರವತ್ತರಿಂದ ಎಪ್ಪತ್ತು ಎಕ್ಸ್ಪೆಕ್ಟ್ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.